ಮಾಡ್ತಿ?
ಹಾಕ್ತಾರ ನಾಳೆ.
ಹಾ,
ಹ್ಮ್.
ಉಪವಾಸ ಅಂದ್ರೆ ಉಪವಾಸ ಮಕ್ಕೋತೀನಿ.
ಉಪವಾಸ ಅಂದ್ರೆ ಉಪವಾಸ ಮಕ್ಕೊಳದ? ಏ ಚುಪ. ಅಲ್ಲಪ್ಪ, ಈಗ ನೀನು ನಾಳೆ ಉಪವಾಸ ಮಾಡ್ತಂದಿಲ್ಲ, ಈ ನೀನ್ ಉಪವಾಸ ಮಾಡಿದ್ರೆ ಏನ್ ಮಾಡ್ತೀಯಪ್ಪ?
ಊಟ ಬಿಡ್ತೀನಿ.
ಊಟ ಊಟ ಬಿಡ್ತಿ.
ಬಿಡ್ತೇನೆ.
ನೀನ್ ಉಪವಾಸ ಏನ್ ಮಾಡ್ತೀಯಪ್ಪ?
ನಾ ಊಟ ಬಿಡ್ತೇನೆ.
ಹ್ಮ್. ನೀನ್ ಏನ್ ಮಾಡ್ತೀಯಪ್ಪ?
ನಾ ಊಟ ಮಾಡಿದ್ದು ಬಿಡ್ತೀನಿ.
ಒಂದ್ ಚ-
ಊಟ ಮಾಡಿದ್ಮೇಲೆ ಬಿಡ್ತೀಯನ?
ಹ್ಮ್.
ಹಾ.
ಹ್ಮ್.
ಬೇಡ.
ಹ್ಮ್.
ಉಂಡು.
ಮತ್ತೆ ಉಪವಾಸ ಮತ್ತೇನ್ ಮಾಡ್ತೀಯಪ್ಪ?
ಅವ್ರನ್ನ
ನೀನ್ ಏನ್ ಮಾಡ್ತೀಯಪ್ಪ?
ಒಂದ್ ಚರಿಗೆ ಹಾಲು ಕುಡಿತೀನಿ ರೀ, ಒಂದ್ ಎರಡ್ ಮೂರ್ ಪ್ಯಾಕೆಟ್ ಕೊಡ್ಬರ್ತೀನಿ. ನೀನ್ ಅಷ್ಟೇನು ಬರೀ ಉಪವಾಸ ಮಾಡ್ತೀಯನ?
ನೀನ್ ಹೆಂಗ್ ಮಾಡ್ತಿ ಉಪವಾಸ?
ಮನ್ಯಾಗ ಮಾಡೀನಿ.
ಮನ್ಯಾಗ?
ಹೆಂಗ್ ಮಾಡಿ? ನಿಮ್ ಮನ್ಯಾಗ ಹೆಂಗ್ ಮಾಡಿ?
ಮನ್ಯಾಗ ಮನ್ಯಾಗ ಚಾ ಮಾಡಿ
ಹ್ಮ್
ಹಾ.
ಹ್ಮ್.
ಕುಡಿಸಿದ್ರು.
ಹೇಯ್, ನಾವ್ ಕುಡಿತೀವಿ ಕುಡಿಸ್ತೀನಲ್ಲ.
ಏ, ಉಪವಾಸ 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 ಇದ್ದಾಗ
ನಾನು ಕುಡ್ದೀನಿ.
ಉಪವಾಸ ಇದ್ದಾಗ ಕುಡಿಬಾರ್ದಿಲೇ.
ಏ, ಉಪವಾಸ ಇದ್ದಿಲ್ಲ,
ಹಾ,
ಹ
ಊಟ ಮಾಡಿ ಕುಂದಿರ್ತೀನ.
ಊಟ ಮಾಡಿ ಕುಡಿತೀವಿ.
ಏ, ಊಟ ಮಾಡಿ ಕುಂದಿರ್ತಾನಂತ.
ಊಟ ಮಾಡಿ
ಹ್ಮ್.
ಹ್ಮ್.
ಸಂಜೆಕ್ ಅವಾಗರ ಚಾ ಕುಡಿಬೇಕು.
ಎದಕ್ಕ?
ಆ, ಊಟ ಮಾಡಿ ಸಂಜೆಗೆ ಯಾವಾಗಾರ ಕುಡಿಬೇಕು ಚಾ.
ಚಾ.
ಆರೋಗ್ಯಕ್ಕೆ ಒಳ್ಳೇದನ ಅದ?
ಹ್ಮ್.
ಆರೋಗ್ಯಕ್ಕೆ ಒಳ್ಳೇದ.
ಯಾಕ್ ಕುಡಿಬೇಕಪ್ಪ ಚಾ?
ಮತ್ತೆ
ಹ್ಮ್.
ಸೇಫ್ಟಿಗೆ.
ಯಾಕ್ ಕುಡಿಬೇಕು ಹೇಳ ಚಾ? ಜಲ್ದಿ ಹೇಳ, ಚಾ ಯಾಕ್ ಕುಡಿಬೇಕು?
ಕುಡಿಬ್ಯಾಡ, ಚಾ ಕುಡಿಬ್ಯಾಡ.
ಆ,
ಮತ್ ನೀ ಕುಡಿತೀನಿ ಅಂದಿ.
ಚಾ ಕುಡಿಬೇಡ. ಯಾರು ಹೇಳಾರ ಚಾ ಕುಡಿಬೇಡ ಅಂತ?
ಏಯ್.
ಯಾರು ಹೇಳಾರ ಚಾ ಕುಡಿಬೇಡ ಅಂತ? ಜಲ್ದಿ ಹೇಳ್ಬೇಕಪ್ಪ.
ಅಮ್ಮ ಹೇಳಿಲ್ಲ.
ಯಾ ಅಮ್ಮ?
ನಮ್ಮ ಅಮ್ಮ
ನಿಮ್ಮ ಅಮ್ಮ?
ನಿಮ್ಮ ಅಮ್ಮ ಯಾರು?
ನಿಮ್ಮ ನಿಮ್ಮ ಅಮ್ಮ ಎಲ್ಲಿಗೆ?
ಮನ್ಯಾಗದ ಹೋಗ್ಯಾಳ ಹೋಗ್ಯಾಳ.
ಸುಳ್ಳು ಸುಳ್ಳು. ಮತ್ ನಿಮ್ಮ ಅಮ್ಮ ಬೇಡನ?
ಚಿನ್ನಿ ಇಲ್ಲ, ಚಿನ್ನಿ ನೋನಿಗೂ ಹೇಳ.
ಹ. ಹ್ಮ್. ಎಲ್ಲಿ?
ನಾನು ಇಲ್ಲಿ ಅಮ್ಮ ಇಲ್ಲಿ ಬಿಟ್ಟು
ನೀ ಮ ನೀ ಹೋಗಲ್ಲನ ಮತ್ತೆ ನಿಮ್ಮ ಅಮ್ಮನ್ ತಕ್ಕ?
ನಾವು ಆಕಿ ಆಕಿ ಬಂದಂದ್ರೆ ಹೋಗ್ತೀನಿ.
ಬರ್ಲಿಲ್ಲ ಅಂದ್ರ?
ಬರ್ಲಿಕ್ಕಂದ್ರ?
ಅಕ್ಕಿ ಬರ್ಲಿಕ್ಕಂದ್ರೆ ಫೋನ್ ಹಚ್ಚ ಅಳಂಗಿಲ್ಲ.
ಹ್ಮ್. ಹಾ, ಆಮೇಲೆ?
ಆಮೇಲೆ
ಹ್ಮ್
ಆಮೇಲೆ ಅಳಂಗಿಲ್ಲ.
ಹ್ಮ್. ಆಮೇಲೆ?
ಅಳಂಗಿಲ್ಲ.
ಆಮೇಲೆ ಬಾ ಅಂತೀನಿ.
ಹ್ಮ್. ಇರ್ತಿ ಸುಮ್ನೆ
ಹ್ಮ್.
ಫೋನ್ ಹೆಂಗ್ ಹಚ್ಚಪ್ಪ?
ಸುಮ್ನೆ ಆತ್ ಸುಮ್ನೆ ನಾಟಕ ಮಾಡ್ತೀಯನ ಫೋನ್ ಹಚ್ಚಿ ಬಾ ಅಂತಂದು?
ಬಾ ಅಂತೀನಿ.
ಹ್ಮ್.
ನಾ ಇಲ್ಲೇ ಹತ್ತು ವರ್ಷ ಆತಕಿ ಬರ್ದು.
ಅದ ಹತ್ತು ವರ್ಷ ಆತನ್ಲೇ ಬಂದ್.
ಅಲ್ರಿ, ಆಕಿ ಬರೋದು ಹತ್ತು ವರ್ಷ ಹೋಗಕ್ಕೆ ಎಷ್ಟು ವರ್ಷ?
ತಾನ ತಾನ ಗುಂತಿರ್ಕಿ ಬಂದು ಏನ್ ಮಾಡಕ್ತಿದ್ದು, ಬಂದು ಇಲ್ಲಿ ಊಟ ಮಾಡಕ್ತಿದ್ರು.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ನಿಮ್ಮಮ್ಮ ಯಾವಾಗಪ್ಪ?
ನಾವು ಊಟ ಕೊಟ್ಟಿಲ್ಲಲ್ಲ.
ಊಟ ಕೊಟ್ಟ ಆಕಿ
ಯಾವಾಗ ಹೇಳಪ್ಪ ಊಟ ಮಾಡಕ?
ನಾವು ಊಟನೇ ಕೊಟ್ಟಿಲ್ಲ ನಿಮ್ಮಮ್ಮಗ.
ದೇವ್ರ ಊಟ ತಿಂದರು.
ದೆವ್ವ. ಏಯ್, ಅಮ್ಮನ್ ಮಾತಾಡಕತ್ತಿಲ್ಲ, ದೆವ್ವ ಆಗ್ಬೇಕ್ಲೆ. ಹ್ಮ್, ಹೇಳು.
ಅಮ್ಮ ಅಮ್ಮ ಇಲ್ಲಿ ಬಂದು ಏನೋ ಮಾಡಕ್ತೀವಿ.
ಹ್ಮ್ ಹ್ಮ್ ಏನ್ ಮಾಡಾಕತ್ತಿದ್ಲು?
ಏನು ಮಾಡಕತ್ತೈತಿ?
ಚಾ ಕುಡ್ದು
ಹ್ಮ್
ಹ್ಮ್ ಚಾ ಕುಡ್ದು ಒಳ್ಳಿ
ಹೊಳ್ಳಿ ವಾಪಸ್ ಈ ಕಡೆ ಹೋಗ್ಕೊಂಡು ನಾನು ಹೋಗಿ ಬರ್ತೀನಿ.
ಚಾ ಕುಡ್ದು ವಾಪಸ್ ಈ ಕಡೆ ಒಳ್ಳೆ ಬಂದ್ರಿ, ಒಳ್ಳೆ ಕಡೆ ಬಂದ್ರಿ.
ಅಮ್ಮನೂ ಹೋಗ್ತಾಳ. ದೂರ ಹೋಗ್ತಾಳೆ, ದೂರ ಅಲ್ಲಿ ಐತೆ ಚಾ ಕುಡ್ದು ಅಲ್ಲಿ.
ಹ್ಮ್ ಅಲ್ಲಿ ಹಾ ಗಡ್ಡೆಗೆ ಹೋಗಿ ಚಾ ಕುಡ್ದು ಬಂದಿದ್ರ?
ಹ್ಮ್ ಬಟ್ಟೆ ಆಗಲ್ಲ.
ಗಡ್ಡ್ಯಾಗ
ಹ್ಮ್
ಬಟ್ಟೆ ಅದ.
ಗಡ್ಡ್ಯಾಗ ಅಂಗಡ್ಯಾಗ.
ಅಂಗಡ್ಯಾಗ.
ಹ್ಮ್
ಗಡ್ಡೆಗೆ ಅಂಗಡಿ ಇಲ್ರಿ, ಅಂಗಡಿ
ದೂರ ಇತ್ತಲ್ಲ ಅಲ್ಲಿ.
ಹ್ಮ್ ಅಲ್ಲಿ.
ಅಲ್ಲಿ ಅಲ್ಲಿ ತೆಗಿನ್ಯಾಗ.
ಹ್ಮ್ ಹಾ ಚಾ ಕುಡ್ದು ನೀ ಏನ್ ಮಾಡ್ದಿ ಅದನ್ನ ಹೇಳ.
ಹಾ ಹೇಳ.
ಏ ಅಲ್ಲ, ನೀ ಚಾ ಕುಡಿ, ನೀ
ಅಲ್ಲಿ ಅಲ್ಲಿ
ಅಲ್ಲಿ ಅಲ್ಲಿ ಗೊತ್ತು.
ಚಾ ನೀ ಕುಡಿದನ್ ಚಾ?
ನಾನು ಅಮ್ಮ ಕುಡುದು
ಮತ್ತೆ
ಮತ್ ನಮಗೆ ಏಯ್ ಅವ್ರ ಕೊಟ್ರನ ನೀವ್ ಕೊಟ್ರಿ?
ಮತ್ ರೊಕ್ಕ ಕೊಟ್ರು. ಏ ನಾ ಕೊಟ್ಟಿಲ್ಲ, ಅಮ್ಮ ಕೊಟ್ಲು.
ಮತ್ ಯಾರ್ ಕೊಟ್ರ? ಅಮ್ ಕೊಟ್ಲೇನ? ಅಲ್ಲ, ಮತ್ ನೀನು ಚಾ
ನಾನು ಕುಡ್ತೇನೆ.
ಕುಡ್ದಿ, ಮತ್ ನೀನು ಪೈಸೆ ಕೊಟ್ಟಿಲ್ಲ.
ಮತ್ ನಮಗೆ
ಕೊಟ್ಟಿಲ್ಲ.
ಹಂಗ ಹಿಡ್ಕೊಟ್ ಬರ್ತಾನ.
ಮತ್ ಹಂಗಂದ್ರ ಈಗ ಹೋಗಿಯಲ್ಲ ಅಲ್ಲಿ ಹಿಡ್ಕೊಂಬಿಡ್ತಾರ ಅವ್ರು.
ಹ್ಮ್ ಅಲ್ಲೋದಾಗ ಅಲ್ಲೋದಾಗ ಪೇಸ ಇಸ್ಕೊಂಡ್ಬರ್ತೀನಿ.
ಹ್ಮ್ ಪೇಸ ನಿಂಗ ಎಲ್ಲ ಅವ್ರ ನಿನ್ಗೆ ಪೇಸ ಕೊಡ್ತಾರನ?
ಅಲ್ಲಿ
ದೊಡ್ಡ ಮನಿ ಕಾಣ್ ಅವ್ರ ಪೈಸೆ ಕೊಡ್ತಾರ್ರಿ, ಅಂಗಡಿ ಇರ್ತಾನ್ರಿ ಮುಸ್ರಿ.
ಹ್ಮ್ ಏಯ್ ನೀವ್ ಹೋದ್ರ ಮುಸ್ರು ತಿಕ್ಕಾಕ ನೋಡ ಅಲ್ಲಿ.
ಅಲ್ಲಿ ಓಡ್ ಬರ್ತೀನಿಲ್ಲ.
ನೀವ್ ಓಡ್ ಬಂದ ಹಿಡ್ಕೊಂಬಿಡ್ತಾರಲ್ಲ ಅವ್ರ, ಹಿಡ್ಕೊಂಬಿಡ.
ಸ್ಪೀಡ್ ಓಡಿ ಆಡಿ ಬಂದ್ಬಿಡ್ತಾನ.
ಆ
ಇಲ್ಲಿ ಬಂದು ನಾವು ಹಿಡ್ಕೊಟ್ಬಿಡ್ತು.
ನಾನ್ ಎತ್ಕೊಂಡ್ ಹೋಗಿ ಕೊಟ್ಟು ಬಿಡ್ತನ, ಇಲ್ಲ ರಾಮಣ್ಣ ಹೋಗಿ ಎತ್ಕೊಂಡ್ ಹೋಗಿ
ಅವಾಗ ಮುಸ್ರಿ ತಿಕ್ಬೇಕು.
ಇಟ್ಟು ಹಿಂಗಾಸಿ ಬಂದ್ಬಿಡ್ತಾನ.
ಕೊಡ್ತಾನ. ನೀನ್ ಹೆಂಗ
ನೀನು ಹಿಂಗಶರ ಬಾ, ಹಿಂಗಶರ ಬಾ, ಒಟ್ಟ ಇಲ್ಲಿ ಬರ್ತಿಲ್ಲ, ನಾ ಹಿಡ್ಕೊಟ್ ಬಂದ್ಬಿಡ್ನ.
ಇಲ್ಲಿ ಬರಂಗಿಲ್ಲ ಹಂಗ.
ಹಂಗ ಬಂದ್ರೆ ನಾ ಕೊಟ್ನ
ಹಂಗ ಶಿವ ನೀನ, ಹಂಗ ಶಿವ ಇಲ್ಲ, ಹಿಂಗ ಶಿವ
ನಾ
ನೀ ಹೆಂಗ ಸರ ಬಾರಪ್ಪ, ನಾವ್ ಹಿಡ್ಕೊಟ್ಟು ಬಿಡ್ತೀವಿ.
ಹಿಡ್ಕೊಂಡ್ ಕೊಡ್ದ.
ಅವಾಗ ಹೆಂಗ್ ಮಾಡ?
ನೀನ್ ನಾಳೆ ಬೆಳಗ್ಗೆ ಸ್ನಾನ ಮಾಡಕ್ ಬರ್ಲೇಬೇಕಾ?
ಅವಾಗೇನ್
ಹ್ಮ್ ಅವಾಗ ಹೆಂಗ್ ಮಾಡ್ತೀಯಪ್ಪ?
ಅಲ್ಲಿ ಬರ್ತೀವಿ. ಅಲ್ಲಿ ಏನೋ ಗಡ್ರ ನೀರು ಸ್ನಾನ ಮಾಡ್ಬೇಕು ಇಳ್ಕಪ್ಪ.
ಹ್ಮ್
ಅಲ್ಲಿ ಕೋಳಿ ಬರ್ತಾವ, ಕೋಳಿ ದೊಡ್ಡ
ಕೋಳಿ ಬರ್ಲಿ ಬಿಡು, ಅವ್ರ ಹೆಂಗ್ ಕೋಳಿ ಇಡಲ್ಲ, ನಿನ್ ಹಿಡಿತಾರ, ನಿನ್ ಹಿಡಿತಾರ.
ಹ್ಮ್ ದೊಡ್ಡ ಬ
ದೊಡ್ಡ ದೊಡ್ಡ ಒಂದ್ ಸಿಕ್ಕಿತ್ತಂದ ಅದು ಎಲ್ಲೇ ಇದ್ದಿದ್ದು ಎಲ್ಲೇ ಇರ್ತದ.
ಹ್ಮ್ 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 ನೀ ಕೋಳಿ ತಿಂತೀಯನ?
ನಾ ತಿಂತೀನಿ.
ಏಯ್ ಏಯ್
ತಿಂತೀರಿ ಅಲ್ಲೇ ಮಾಡಿ ಮಾಡಿ ಮಾಡಿ.
ಎಲ್ ಎಲ್ ಮಾಡ್ತೀರಿ?
ಇಲ್ಲೇ ಅದಾವು, ಸಾಲ್ಯಾಗ ಅದಾವು.
ಇಲ್ಲ ಅದ, ಇಲ್ಲ ಅದಾವಲೇ. ನೀವು ಕೋಳಿ ತಿಂತೀಯ ನೀನು?
ಹ್ಮ್ ಮನ್ಯಾಗ ಅದಾವು, ಸಾಲ್ಯಾಗ ಅದಾವ.
ಮನ್ಯಾಗ, ನಿಮ್ ಮನ್ಯಾಗ
ಮನ್ಯಾಗ ಕೋಳಿ ಕುಯ್ದು ತಿಂತೀರಿ? ಮನ್ಯಾಗ ಅಲ್ಲಿ ಬಾಕಲ್ ಮುಂದ ಅದಾವು.
ಬಾಕ್ಲಿ ಮುಂದ ಅದಾವ, ಒಳಗ್ ತಗೊಂಡೋಗಿ ಕೊಯ್ದು ಬಿಡ್ತೀರೇನ?
ಮುಂದಲ್ಲ ಹೊಲ ತಂದು ಕೋದು ಚಕತೊಂದು ಹಿಂಗ್ ಕಟ್ ಮಾಡಿ ತಿಂತಿರ್ತೇವ್.
ಹ್ಮ್ ಹ್ಮ್ ಯೋ
ಐತೆ.
ಛೇ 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 ಸುಳ್ಳು.
ಒಲಿ ಮ್ಯಾಗ ಇಡ್ತಿರೋ ಏನ್ ಹಂಗೆ ತಿಂತೀರಿ?
ಮಾಡ್ಕೊಂಡು ಒಲಿ ಮ್ಯಾಲ ಇಟ್ಟು.
ಒಲಿ ಮ್ಯಾಗಿಟ್ಟು ಹ್ಮ್ ಉಪ್ಪು ಖಾರ ಏನು ಹಾಕಲ್ಲನ?
ಹ್ಮ್ ಮಾಡ್ಕೊಂಡು ತಿನ್ನಿಟ್ಟು ಹಾಕ್ತೇವು.
ಏನೇನ್ ಹಾಕ್ತಿರಿ?
ನೀರು
ಉಪ್ಪ ಖಾರ ಬ್ಯಾಡ, ಖಾರ ಖಾರ ಕೂತು ಖಾರ ಬ್ಯಾಡ ನನಗ.
ಹ್ಮ್ ಹ್ಮ್
ಅಲ್ಲಿ ಉಪ್ಪು ಬಿಟ್ರೆ ಅಟ್ಟ ಬೇಕು.
ಖಾರ ಬ್ಯಾಡ.
ಉಪ್ಪು ಹಾಕಿದ್ದ ಅಷ್ಟ ಬೇಕ?
ಹ್ಮ್ ಹ್ಮ್ ತಿಂದಿನ.
ತಿಂದಿಯನ? ಹೆಂಗಿರ್ತೈತಿ?
ಮಸ್ತ್ ಇರ್ತದ.
ಮಸ್ತ್ ಇರ್ತೈತಿ.
ಹ್ಮ್
ತಡಿ, ನಿಮ್ಮ ಮಮ್ಮಿಗೆ ಹೇಳ್ತೀನಿ ತಡಿ,
ಅಯ್ಯ ಗದಿಗೆ
ಹ್ಮ್
ಹಿಂಗಂತ ನೋಡಂತ ಹೇಳ.
ನಿಮ್ಮ ಮಮ್ಮಿನೂ ತಿಂದಾರ?
ಗದಿಗೆ
ಅಮ್ಮಗೆ
ಅಮ್ಮ
ಅಮ್ಮಗೆ ಹೇಳ್ಬೇಡ.
ಹ್ಮ್
ಆ ಅಮ್ಮಗೆ ಹೇಳಿಲ್ಲ, ಹೌದು ಹೇಳ್ರಿ.
ಮತ್ತೆ ಸುಳ್ಳು ಸುಳ್ಳು ಹೇಳ್ತೀಯನ? ನಾವ್ ತಗೊಂಡೋಗಿ ಚಾಕು ತಗೊಂಡು ಕೊಯ್ದು ಉಪ್ಪು ಕರಕೊಂಡ್ ತಿಂದೀವಿ ಅಂತಂದ. ಹಾ,
ತಗೊಂಡ್ ಹೋಗಿಲ್ಲ.
ಅವ ನೀ ಶಾಲೆಗೆ ಹೋಗಿದ್ದಿಲ್ಲಪ್ಪ ನಿಮ್ಮ ಊರಾಗಿದ್ದಾಗ?
ನಮ್ಮ ಮನ್ಯಾಗ ಇದ್ದಿಲ್ಲ, ತಗೊಂಡ್ ಮನ್ಯಾಗ ಇಟ್ಟಿಲ್ಲ ನಾನು.
ಅಲ್ಲ, ನೀನು ಊರಿಗೆ ಹೋಗಿದ್ದಿಲ್ಲ, ಊರಾಗಿದ್ದಿಲ್ಲ ನಿಮ್ಮ ಊರಾಗ?
ಹ್ಮ್ ಹ್ಮ್
ಅವಾಗ ಶಾಲೆಗೆ ಹೋಗಿದ್ದೇನೆ ಇಲ್ಲ
ಅವ್ರ ಸಾಲಿ ಹೋಗಿಲ್ಲ.
ನೀನು?
ಹಾ, ಹೋಗಾಕ್ತಿಲ್ಲ, ಬ್ಯಾರೆ ಸಾಲಿ ಹೋಗ್ಕಿನ.
ಅದ ಯಾವ ಶಾಲೆಗೆ ಹೋಗಿದ್ದಿ?
ಆ ದೂರ ಹೊಲ್ಲಾಗ, ಏ ಹೊಲಾಗಲ್ಲಮ್ಮ, ಆ ಮನ್ಯಾಗ ಇದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ಅಲ್ಲಿ ಸಾಲಿಗೆ ಹೋಗಿ ಹೋಗ್ತಿದ್ದೆವು.
ಹ್ಮ್
ಅವ್ರು ತತ್ತಿ ಕೊಡ್ತಿದ್ರನ?
ಹ್ಮ್
ಉಂಡಿ ಸಾಲಿ.
ತತ್ತಿ
ಏ ಎಲ್ಲಲ್ಲ, ಬೆಳಗ್ಯಾನ ಮನ್ಯಾಗ,
ಬೇರೆ ತತ್ತಿ ಕೊಡ್ತಿದ್ರ?
ಬೇರೆ ಮನೆ ಯಾರ ಬೆಳಿಗ್ಗೆ ಮನೆ.
ಬೆಳಗ್ಯಾನ ಮನ್ಯಾಗ, ಬೆಳಗ್ಯಾಗ ಅಲ್ಲಿ ಸಾಲಿ ಐತಲ್ಲಿ, ಹಿಂಗ ಇಲ್ಲಿ ಮುಂದ್ ಮಾಡ್ಯಾರ ಸಾಲಿ.
ಹಾ ಹಾ
ಹಿಂಗ್ ಹಿಂಗ್ ಮಾಡ್ಯಾರ, ಹಿಂಗ್ ಮಾಡಿ ಕುಂದ್ರಸ್ಯಾರ.
ಅಲ್ಲ, ನೀನೇನ್ ಪ್ರೈವೇಟ್ ಶಾಲೆಗೆ ಹೋಗಿದ್ದೆ ಏನ ಗೌರ್ಮೆಂಟ್ ಶಾಲೆಗೆ ಹೋಗಿದ್ದೆ ಏನ್ ಅಂಗನವಾಡಿ ಶಾಲೆಗೆ ಹೋಗಿದ್ದೆ, ಎಲ್ಲಿ ಹೋಗಿದ್ದಿ?
ಬಾಗಲಕೋಟೆ.
ಬಾಲೋಡಿ ಹೋಗಿದ್ದಾನ?
ಹ್ಮ್
ಹ್ಮ್
ಬಾಲೋಡಿ.
ಬಾಗಲಕೋಟೆ
ಉಂಡಿ
ಏನ ಏನೇನ್ ಮಾಡ್ತಿದ್ದಿ ಶಾಲೆಗೆ ಹೋಗಿ?
ಬಾಗಲಕೋಟೆ ಅಂದ್ರೆ ಸಾರ ಅಂತಾರ ಅಲ್ಲಿ ಹೋದ್ರ.
ಹ್ಮ್ ಹ್ಮ್ ಗೊತ್ತಿಲ್ಲ ನೋಡು.
ಆತ್ ಬಿಡಪ್ಪ, ಶಾಲೆಗೆ ಹೋಗಿ ಏನೇನ್ ಮಾಡ್ತಿದ್ದಿ?
ನಡಿ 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 ನೀನ
ಶಾಲೆಗೆ ಹೋಗಿ ಬೆರಿತೀನಿ ಬೆರಿತೀನಿ, ಎ ಬಿ ಸಿ ಡಿ ಬರುತ್ತೀನಿ.
ಹಾ, ಏಯ್, ಎ ಬಿ ಸಿ ಡಿ ಬರೀತಿದ್ದಿ?
ಹ್ಮ್ ಮತ್ತು ಪ್ರಮಾಣ
ಹ್ಮ್, ಮತ್ತೆ? ಏಯ್,
ಶಾಲ್ಯಾಗ
ಊಟ ಅವರೇ ಕೊಡ್ತಿದ್ರ, ನೀವ್ ಹೋಯ್ತಿದ್ರೆ?
ಅವ್ರ ಕೊಡ್ತದ.
ಬೆರಿತಿದ್ನ ಬೆರಿತಿದ್ನಂತ.
ಹೌದಾ? ಏನೇನ್ ಕೊಡ್ತಿದ್ರು?
ಅನ್ನ, ಸಾಂಬಾರು, ಏಯ್ ಇದು ಬೇಡ, ಉಂಡಿ ಉಂಡಿ
ಹ್ಮ್ ಹ್ಮ್ ಹ್ಮ್
ಇದು ಬೇಡ.
ತತ್ತಿ,
ಓ, ಉಂಡಿ ತತ್ತಿ.
ಉಂಡಿ ತತ್ತಿ ಅಟ್ಟೆ ಕೊಡ್ತಾರ.
ಏಯ್, ಸುಳ್ಳು ಹೇಳ್ತೀನ?
ತತ್ತಿ
ಉಪ್ಪಿಟ್ಟು ಉಪ್ಪಿಟ್ಟು ಚಿತ್ರಾನ್ನ ಕೊಡ್ತೀರ?
ರೊಟ್ಟಿ ರೊಟ್ಟಿ ಪಲ್ಯ, ರೊಟ್ಟಿ ಪಲ್ಯ ಕೊಡಂಗಿಲ್ಲ,
ಉಪ್ಪಿಟ್ಟು ಚಿತ್ರಾನ್ನ ಕೊಡ್ತೀರನ?
ಏಯ್, ಕೊಡ್ತಾರ ಹೇಳ, ಸುಳ್ಳು ಹೇಳ್ಬೇಡ.
ಇಲ್ಲ. ಮಂದಿ ಛತ್ರ ಇದ್ದಂತ
ಹ
ಚಾಕ್ಲೇಟ್
ಅಮ್ಮನಿಂತಲ್ಲಿ ಚದ್ರ ಛತ್ರ ಇದ್ದಿತ್ತು,
ಹ ಏನ ಏ
ಏನನ್ನದಲ್ಲ.
ಛತ್ರ ಇದ್ದಿತ್ತು.
ಹಾ,
ಆ ಮನೆಯಲ್ಲಿ ಛತ್ರ ಇದ್ದಿತ್ತು, ಛತ್ರ.
ಛತ್ರ ಇತ್ತ?
ಹ್ಮ್ ಇದ್ದಿತ್ತು.
ಹ್ಮ್, ಛತ್ರ ಇದ್ದಾಗ ಏನ್ ಮಾಡ್ತಿದ್ರು?
ಆಟ ಆಡ್ತಿದ್ದಲ್ಲ. ಹ್ಮ್ ಅಲ್ಲಿ ಊರ್ಯಾಗ ಹೋಗ್ತೇವನು, ಉರಿ ಹತ್ತಿ ಬಿಡ್ತಾ ಇತ್ತು, ಉರಿ ಹತ್ತಿ ಬಿಡ್ತೈತದ.
ಹ್ಮ್ ಹ್ಮ್
ಅಲ್ಲಿ ತಳಗ್ ಬರ್ತೀನಿ, ಉರಿ ಹತ್ತಿರ ಇಲ್ಲಿ ಮ್ಯಾಲ ನಿಂತ್ ಯಾಕೆ ನೋಡ್ತೀನಿ, ವಾಪಸ್ ವಾಪಸ್ ಬಂದಿರ್ತೀನಿ ತಳಗ.
ಹ್ಮ್.
ಹಿಂಗ ಹಿಡ್ಯಾಕತ್ತೀನಿ, ಕೈ ಸುಡ್ತ ಬಿಡುತ್ತ, ಕೈ ಸಿಡತ್ ಬಿಡ್ತದೆ.
ಹ್ಮ್. ಹ್ಮ್. ಹ್ಮ್.
ಓಡ್ ಬಂದ್ಬಿಟ್ಟೆ
ಏಯ್,
ಏನು?
ಅವಾಗರ.
ಹ್ಮ್.
ಏನ್ ಸುಡ್ತಿ?
ಕೈ ಸುಡುತ್ತೆ ಅಂತ.
ನಮ್ಮ ಇಲ್ಲಿ ಹೇಳ್ಕೊಡ, ಅಲ್ಲಿ ಓದಿರ್ತಿಲ್ಲ, ಇಲ್ಲಿ ಕೈ ಸಿಡಿತು.
ಯಾರು?
ಹ್ಮ್ ಹ್ಮ್.
ನಾವು ಮಾಡ್ಬಿಡ್ತು ಕೈ.
ಮಾತಾಡಲ್ಲ.
ಅಯ್, ನಮ್ಗೆಲ್ಲ ನೋವಾಗಲ್ಲಪ್ಪ.
ಎದಾಗ ನೋವಾತಪ್ಪ?
ಬ್ಯಾಡ, ನಾ ಬ್ಯಾಡ.
ನನಗಾಗಿತ್ತು.
ಅಯ್, ಸುಳ್ಳ.
ನಾವು ಬ್ಯಾಡ.
ಏ, ಸುಳ್ಳು ಹೇಳ್ತೇನ?
ಹಾ, ಸುಳ್ಳ.
ಆಗಿತ್ತು. ನೋಡಿಲ್ಲಿ, ಇಲ್ಲ ಆಗಿತ್ತು ಇಲ್ಲಿ.
ತೋರ್ಸು.
ಇಲ್ಲೊಂದು ಕರ್ರಗ.
ಎಲ್ಲಪ್ಪ?
ಹೌದನು?
ಏ, ಮಚ್ಚ ಬಿಡ್ಲಿ, ಅದು ಮಚ್ಚ.
ಹಾ, ಇಲ್ಲಿ ಆಗಿತ್ತ, ಮತ್ತ್ ಇಲ್ಲಿ ಆಗಿತ್ತ, ಮತ್ತೊತ್ತು ಇಲ್ಲಿ ಕಾಲಿಗೆ.
ಸುಳ್ಳ. ಹ್ಮ್. ಹ್ಮ್. ಹ್ಮ್, ಸಾಕ್ ಬಿಡಪ್ಪ. ಹೋಮ್ವರ್ಕ್ ಐತಿಲ್ಲ? ಹೋಮ್ವರ್ಕ್ ಐತಿಲ್ಲ?
ಹ್ಮ್.
ತಗೋ, ನೋಟ್ಬುಕ್ ತಗೋ ಜಲ್ದಿ ಬರೀ.
ನೀನಷ್ಟು.
ಸ್ಟಾರ್ಟ್ ಮಾಡ, ಸಾಕು. ಇಷ್ಟೊತ್ತನ ಪುರಾಣ ಓದಿದ್ದ.
ಹಾ, ಎ ಬಿ ಸಿ ಡಿ ಬರ್ತಂತ ಬರೀಪ.
ಎ ಬಿ ಸಿ ಡಿ ಕಲ್ಪಾನ.
ನೋಡು ಬರಿ.
ನೀ ಏ, ನಿಮ್ಮ ಮಮ್ಮಿ ಫೋನ್ ಮಾಡ್ದಾಗ ಯಾಕತ್ತಪ್ಪ?
ಕಟಕ.
ನಿಮ್ಮ ಮಮ್ಮಿಗೆ ಹಚ್ಚಿದ, ನಿಮ್ಮ ಅಜ್ಜಿಗೆ ಹಚ್ಚಿದ್ದ?
ನಮ್ಮ ಮಮ್ಮಿ.
ಏಯ್, ನಿಮ್ಮ ಮಮ್ಮಿಗೆ ಹಚ್ಚಿ ಯಾಕತ್ತಪ್ಪ?
ಅವರು ಅಮ್ಮ ಅಮ್ಮನ ಕಳ್ಸಾಕತ್ತೀನಿ ನಾನು.
ಹ್ಮ್. ಹ್ಮ್.
ಅಳಾಕತ್ತೀನಿ, ಹೊಟ್ಟೆಗಳಾಗ್ತಿಲ್ಲ, ಸೌಕಸ್ ಅಳಾಕ್ತೀನಿ.
ಹ್ಮ್. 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 ಸಾವ್ಕಾಶ ಯಾಕತ್ತಿ?
ಅಕ್ಕ ಬರೋಲಿಕ್ಕೆ ಅಮ್ಮ, ಅದಕ್ಕೆ ಅಳಾಕ್ತೀನಿ.
ಹತ್ತಿ ಹತ್ರ ಬಂದ್ಬಿಡ್ತಾವನ?
ಆದ್ರ
ಹಾ.
ಒಡ್ಡಿ ಬರ್ತಾವ.
ಆತ್ರ ಮುಂಜಾನೆ ಓಡ ಬರ್ತಾ
ಯವ್ವ!
ಬಸ್ ಬರ್ತಾನ, ಒಡೆ ಬರ್ತಾನ.
ಅಲ್ಲ, ಮತ್ತೆ ನೀನ್ ಹತ್ತಿಲ್ಲ, ಹತ್ತಿದ್ರು ಬರ್ಲಿಲ್ಲ ಅಂದ್ರ?
ನನ್ ಗಾಡಿ ತೀರ ಬರ್ತಾಳ.
ಇಲ್ಲ.
ಬರ್ತಾಳ, ಮುಂಜಾನೆ
ಬರಲ್ಲ.
ಅಳಪ್ಪ ಈಗ ಬರ್ತಾಳ ನೋಡಮ್.
ಬರ್ತಾಳ.
ಇಲ್ಲ. ಹ.
ಈ ದೊಡ್ಡ ಅಮ್ಮ
ಮತ್ತೆ ಈಗ ನೋಡಮ್ ಬರ್ತಾಳನ್ನ.
ಎದಕ್ಕತ್ತಿ? ಕರೆಕ್ಟ್ ಹೇಳು,
ಒಳಗ ಅಂತೆ.
ಜಲ್ದಿ ಹೇಳು.
ನಮ್ಮಲ್ಲ.
ನಾನ್
ಮ್ಯಾಲೇನೋ ಹೊಂಟಿತ್ತಲ್ಲ ಮೊನ್ನೆ
ನಿಮ್ಮನ್ನು.
ನಿಮ್ಮನ್ನ.
ಅಲ್ಲ, ಆಯ್ತು.